ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ವಿಷಯನ ಚರ್ಚೆ ಮಾಡ್ತಾ ಇದೀವಿ. ಮೊದಲನೇದಾಗಿ ಎಲ್ಲರಿಗೂ gowri vrat ಶುಭಾಶಯಗಳು. ಇವತ್ತಿನ ವಿಶೇಷವಾಗಿ ಈ ಪೂಜೆ ಯಾವ ರೀತಿ ಮಾಡ್ಬೇಕು ಅಂದ್ರೆ, ಆಡಂಬರ ರೀತಿ ಮಾಡ್ಬೇಕಂತ ಆಚರಣೆ ಏನಿಲ್ಲ. ಸಣ್ಣದಾಗಿ ಒಂದು ಗೌರಿನ ರೆಡಿ ಮಾಡ್ಕೊಂಡು, ಅರಿಶಿನ ಗೌರಿನ ರೆಡಿ ಮಾಡ್ಕೊಂಡು ಅದು ಹೊಂದಿಗೆ ಪೂಜೆ ಮಾಡಿ ತಾಯಿನ ಭಕ್ತಿಯಿಂದ ಬೇಡ್ಕೊಬೇಕು. ಏನಂತ ಬೇಡ್ಕೋಬೇಕು? ನಮ್ಗೆ ವೈವಾಹಿಕ ಜೀ ಜೀವಿತವ ಸು ಸುಗಮನವಾಗಿರ್ಬೇಕು, ಮತ್ತೆ ಜೊತೆಗೆ ಆಯುಷು ಅದೃಷ್ಟವನ್ನ ಪ್ರಸಾದ ಮಾಡಿ ತಾಯಿ ಅಂತ ಪಾರ್ವತಿ ದೇವಿನ ಬೇಡ್ಕೊಬೇಕು. ಅದೇ ರೀತಿ ಅವರವರ ಗಂಡಂದ್ರ ಅಂದ್ರೆ ಯಜಮಾನರ యొక్క ಆಯುಷು ಶ್ರೇಯಸ್ಸು ವೃದ್ಧಿಗೆ ಈ ಒಂದು ವ್ರತವನ್ನ ಮಾಡತಕ್ಕಂಥದ್ದು. ಇವತ್ತು ಪಾರ್ವತಿ ದೇವಿನ ಪೂಜೆ ಮಾಡಿ ತಾಯಿಯಿಂದ ಆಶೀರ್ವಾದ ಪಡೆದು ಒಂದು ಐದು ಮುತ್ತೈದರಿಗಂತೂ ಅರಿಶಿನ ಕುಂಕುಮ ಕೊಟ್ರೆ ಧನಾಗಮನ ಅನ್ನೋದು ಯಥೇಚ್ಛವಾಗಿ ವೃದ್ಧಿ ಆಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ ಅನ್ನೋದು ಹೇಳ್ಬೋದು. ಇವತ್ತಿನ ದಿವಸ.